Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ದೊಡ್ಡಣ್ಣ America ಒಂದು ಖತರ್ನಾಕ್ ಪ್ಲ್ಯಾನ್ ಮಾಡಿಕೊಂಡು China, Pakistan ಹಾಗೆ ಭಾರತದ ಮಧ್ಯೆ ತನ್ನ ಬೇಳೆಕಾಳನ್ನು ಬೇಯಿಸಿಕೊಳ್ಳಲು ಒಂದು ಪ್ಲ್ಯಾನ್ ಮಾಡಿಕೊಂಡಿದೆ. ಈ ಮೂಲಕ ದೊಡ್ಡ ಸಮಸ್ಯೆ ಉಂಟಾಗುತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಅಷ್ಟಕ್ಕೂ ಆ ಪ್ಲ್ಯಾನ್ ಏನು? ಅಮೆರಿಕಕ್ಕೆ ಈಗ ಈ ದುರ್ಬುದ್ಧಿ ಯಾಕೆ ಬಂತು ನೋಡೋಣ. ಸ್ನೇಹಿತರೆ, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕದ ಶತ್ರು ಯಾರು? China, Pakistan, ಭಾರತ? ಇದಲ್ಲ. ಇದೆಲ್ಲಕ್ಕಿಂತ ದೊಡ್ಡ ಶತ್ರು ಅಂದ್ರೆ ಯಾರು ಗೊತ್ತಾ? ಅದು ಶಾಂತಿ, ಪೀಸ್. ಎಲ್ಲ ಕಡೆ ಶಾಂತಿ, ಸಮೃದ್ಧಿ, ಉತ್ತಮ ಬಾಂಧವ್ಯ ಇದ್ರೆ ಅದು ಅಮೆರಿಕದ ಆರ್ಥಿಕ ವ್ಯವಸ್ಥೆಯ ಕುಸಿತಕ್ಕೆ ಕಾರಣ ಅಂತಾನೆ ಅರ್ಥ. ಇದಿಷ್ಟೇ ಅಲ್ಲ, ಜಗತ್ತಿನ ಏಕಮೇವ ದ್ವಿತೀಯ ನಾಯಕ ದೊಡ್ಡಣ್ಣ ತಾನೇ ಇರಬೇಕು ಅಂತ ಬಯಸುವಂತಹ America ಅದಕ್ಕೆ ಬೇಕಾದ ಪ್ಲಾನ್ ಅನ್ನ ವೆಲ್ ಇನ್ ಅಡ್ವಾನ್ಸ್ ಆಗಿಯೇ ಮಾಡ್ಕೊಂಡಿದೆ. ಅದಕ್ಕೆ ಸಾಕಷ್ಟು ಎಕ್ಸಾಂಪಲ್ ಕೂಡ ಸಿಗುತ್ತೆ. ಇನ್ನು ಅಕ್ಕಪಕ್ಕದ ರಾಷ್ಟ್ರಗಳಾಗಿರುವ ಭಾರತ, China ಹಾಗೂ Pakistan ನಡುವೆ ಅಷ್ಟೇನು ಒಳ್ಳೆಯ ಸಂಬಂಧ ಇಲ್ಲ. ನಮ್ಮ ಡಿಫೆನ್ಸ್ ಮಿನಿಸ್ಟರ್ ಹೇಳುವ ತರ, ದೇವ್ರೆ, ಯಾವ ದೇಶಕ್ಕೂ ಕೂಡ ನಮಗೆ ಸಿಕ್ಕಿರುವಂತಹ ನೆರೆಹೊರೆಯ ದೇಶಗಳು ಸಿಗಬಾರ್ದು ಅಂತ ಹೇಳ್ತಾರೆ. ಈಗ America ಇದನ್ನೇ ಇಟ್ಕೊಂಡು ಭಾರತ, China, Pakistan ದ ಮಧ್ಯೆ ಯುದ್ಧದ ಕಿಡಿ ಹಚ್ಚಿಸುವಂತಹ ಪ್ರಯತ್ನ ಏನಾದ್ರೂ ಮಾಡ್ತಾ ಇದೆಯಾ? ಇಂಥದೊಂದು ಪ್ರಶ್ನೆಗೆ ಭಾರತದ ಧರ್ಮಶಾಲಾದಲ್ಲಿ America ಇಟ್ಟಿರುವ ಹೆಜ್ಜೆ ಕಾರಣವಾಗಿದೆ. ಅಷ್ಟಕ್ಕೂ ಏನದು ಹೆಜ್ಜೆ, ಏನಿದು ವಿವಾದ? ಸ್ನೇಹಿತರೆ, ಅದು ಆಗಸ್ಟ್ 2, 2022 ಹಾಗೆ ಆಗಸ್ಟ್ 3, 2022 ಇದೇ ದಿನ ಅಮೆರಿಕದ ಉನ್ನತ ಅಧಿಕಾರಿಗಳ ನಿಯೋಗ ತೈವಾನ್ನಲ್ಲಿ ಹೆಜ್ಜೆ ಇಟ್ಟಿತ್ತು. ಅದು ಕೂಡ ಸ್ವತಂತ್ರ ರಾಷ್ಟ್ರ ತೈವಾನ್ ಮತ್ತು ಅದು ತನ್ನದೇ ಅಂತ ಹೇಳಿಕೊಳ್ಳುವಂತಹ China, ಈ ಎರಡರ ನಡುವೆ ಯುದ್ಧದ ಕಾರ್ಮೋಡ ಕವಿದಂತಹ ಸಂದರ್ಭದಲ್ಲಿಯೇ ಅಮೆರಿಕದ ರಾಜಕಾರಣಿ ಹಾಗೂ US house of representatives ಸಭಾಪತಿ ಆಗಿರುವಂತಹ ನ್ಯಾನ್ಸಿ ಪೆಲೋಸಿ ನೇತೃತ್ವದ ನಿಯೋಗ ತೈವಾನ್ಗೆ ಭೇಟಿ ಕೊಟ್ಟಿತ್ತು. ಅಮೆರಿಕದ ನಿಯೋಗ ತೈವಾನ್ಗೆ ಬರ್ತಾ ಇದೆ ಅನ್ನುವಂತಹ ಸುದ್ದಿ ಹೊರಬಿದ್ದಾಗಲೇ China ಗೆ ಭಯ ಪ್ರಾರಂಭವಾಗಿತ್ತು. ತನ್ನ ಯುದ್ಧ ನೌಕೆ ಹಾಗೂ ಯುದ್ಧ ವಿಮಾನಗಳನ್ನ ಬಳಸಿ ತೈವಾನ್ ಸುತ್ತ ಚಕ್ರವ್ಯೂಹವನ್ನೇ ಹೆಣೆದಿತ್ತು. ಅವತ್ತೇನಾದ್ರೂ ತಲೆ ಕೆಟ್ಟಿದ್ದಂತಹ ಯಾವುದೋ China ದ ಫೈಟರ್ ಪೈಲಟ್ ನ್ಯಾನ್ಸಿ ಬರ್ತಾ ಇದ್ದ ವಿಮಾನದ ಮೇಲೆ ದಾಳಿ ಮಾಡಿದ್ರೆ ವಿಶ್ವದ ಎರಡು ಅತಿದೊಡ್ಡ ಆರ್ಥಿಕತೆಯ ನಡುವೆ ಶೀತಲ ಸಮರ ಹಾಗೂ China ವಿರುದ್ಧ America ಯಾವ ಕ್ರಮವನ್ನ ಕೈಗೊಳ್ತಾ ಇತ್ತೋ ಗೊತ್ತಿಲ್ಲ. ರಕ್ತ ದೋಕುಳಿಯೇ ಹರಿತಾ ಇತ್ತು ಅಂತ ಹೇಳಲಾಗುತ್ತೆ. ಇದಕ್ಕೆ China ಪ್ರತಿದಾಳಿ ನಡೆಸಿದ್ರೆ ಇರ್ರಿವರ್ಸಿಬಲ್ ಅನ್ನುವಂತಹ ರೀತಿಯ ಡ್ಯಾಮೇಜ್ ತೈವಾನ್ಗೆ ಆಗ್ತಾ ಇತ್ತು. ಇಡೀ ವಿಶ್ವದ ಸೆಮಿಕಂಡಕ್ಟರ್ ತಯಾರಿಕೆಯ ರಾಜಧಾನಿ ಅನ್ನುವಂತಹ ಹೆಗ್ಗಳಿಕೆಯ ತೈವಾನ್ ದಿವಾಳಿ ಆಗ್ತಾ ಇದ್ರೆ ಸೆಮಿಕಂಡಕ್ಟರ್ಗಳ ಕೊರತೆಯಿಂದ ಇಡೀ ವಿಶ್ವವೇ ಅಮೆರಿಕದ ಕೈಗೊಂಬೆಯಾಗುವಂತಹ ಪರಿಸ್ಥಿತಿ ಬರ್ತಾ ಇತ್ತು. ಅಷ್ಟೇ ಅಲ್ಲ, ವಿಶ್ವದ ಎರಡನೇ ಅತಿದೊಡ್ಡ ಆರ್ಥಿಕ ಶಕ್ತಿ ಆಗಿರುವಂತಹ China ಕೂಡ ವ್ಯಾಪಾರ ದೃಷ್ಟಿಯಿಂದ ಸೋತು ಅಮೆರಿಕದ ಮುಂದೆ ಮಂಡಿಯೂರಬೇಕಾಗಿ ಬರಬಹುದಿತ್ತು. ಇದೊಂದು ಘಟನೆ ಆಯಿತು. ಇನ್ನು ಅಕ್ಟೋಬರ್ 2023, ಒಂದ್ ಕಡೆ ಚೀನಾದ ವಿಷಯದಲ್ಲಿ ಪ್ರವೋಕ್ ಮಾಡಿದ್ದಂತಹ ಅದೇ America Pakistan ರಾಯಭಾರಿ ಡೊನಾಲ್ಡ್ ಬ್ಲೋಮ್ 2023ರ ಅಕ್ಟೋಬರ್ನಲ್ಲಿ ಮತ್ತೊಂದು ಕಿರಿಕ್ ಮಾಡಿದ್ರು. ಅದು ಕೂಡ ಇನ್ನೊಂದು ದೇಶಕ್ಕೆ ಸೇರಿದ, ಆದರೆ ಕಾನೂನು ಬಾಹಿರವಾಗಿ ತನ್ನದೇ ಅಂತ ಹೇಳಿಕೊಳ್ಳುವಂತಹ ಸ್ಥಳವೊಂದಕ್ಕೆ 6 ದಿನಗಳ ಸೀಕ್ರೆಟ್ ಪ್ರವಾಸಕ್ಕೆ ಡೊನಾಲ್ಡ್ ಬ್ಲೋಮ್ ತೆರಳಿದ್ರು. ಈ ಘಟನೆಯ ವಿರುದ್ಧ ಭಾರತ ತೀವ್ರವಾಗಿ ಪ್ರತಿಭಟಿಸಿತು. ಅಷ್ಟಕ್ಕೂ ಡೊನಾಲ್ಡ್ ಬ್ಲೋಮ್ ಹೋಗಿದ್ದು ಬೇರೆ ಯಾವುದೋ ಪ್ರದೇಶಕ್ಕೆ ಅಲ್ಲ, ಬದಲಿಗೆ Pakistan ವಶದಲ್ಲಿರುವ ಆದರೆ ಭಾರತಕ್ಕೆ ಸೇರಿರುವ Pakistan ಆಕ್ಯುಪೈಡ್ ಕಾಶ್ಮೀರ POKಗೆ. ಕಾಶ್ಮೀರ ವಿಷಯದಲ್ಲಿ ಭಾರತ ಎಷ್ಟು ಗಂಭೀರವಾಗಿದೆ ಮತ್ತು Pakistan ಎಷ್ಟು ದುರ್ಬುದ್ಧಿ ತೋರಿಸ್ತಾ ಇದೆ ಅನ್ನೋದು ತಿಳಿಯದಷ್ಟೇನು ಮುಗ್ಧರಲ್ಲ ಅಮೆರಿಕನ್ನರು. ಅದರಲ್ಲೂ ಕೂಡ Pakistan ದಲ್ಲಿರುವಂತಹ ರಾಯಭಾರಿ ಭಾರತದ ವಿರುದ್ಧ ಇಂಥದೊಂದು ನಡೆ ತೋರಿದ್ದನ್ನ ಮಾತ್ರ ಭಾರತಕ್ಕೆ ಸಹಿಸೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಈಗಾಗಲೇ ಭಾರತ ಮತ್ತು Pakistan ದ ನಡುವೆ ಕಾಶ್ಮೀರಕ್ಕೆ ಸಂಬಂಧಿಸಿದಂತೆ 4 ಯುದ್ಧಗಳಾಗಿದೆ. ಮತ್ತೊಂದು ಯುದ್ಧ ನಡೆದ್ರೂ ಕೂಡ ಅಚ್ಚರಿ ಇಲ್ಲ ಅನ್ನುವಂತಹ ಸ್ಥಿತಿ ಇದೆ. ಹೀಗಿದ್ದು ಕೂಡ ಅಮೆರಿಕದ ರಾಯಭಾರಿ ಡೊನಾಲ್ಡ್ ಬ್ಲೋಮ್ ಅಲ್ಲಿಗೆ ಯಾಕಾಗಿ ಹೋಗಿರಬಹುದು ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಇದು ಎರಡನೇ ಘಟನೆ ಆಯ್ತು. ಇನ್ನು ಮೂರನೇ ಘಟನೆ, ಇದು ಜಿಯೋಪೊಲಿಟಿಕ್ಸ್ನಲ್ಲಿ ನಡೆದಿರುವಂತಹ ಅತಿ ದೊಡ್ಡ ಘಟನೆ. ಇದು ಖಂಡಿತವಾಗಿಯೂ ಕೂಡ ಚೀನಾದ ಕಣ್ಣಿಗೆ ಕಡ್ಡಿ ಚುಚ್ಚಿದಂತಹ ಅನುಭವ ಇದು. ಈ ಘಟನೆಯನ್ನ ಸೂಕ್ಷ್ಮವಾಗಿ ಗಮನಿಸಲೇಬೇಕು. ಹೌದು, ಇವತ್ತು ಅಂಥದ್ದೊಂದು ಬೆಳವಣಿಗೆ ನಡೆದಿದೆ. ಸದ್ಯ ಮಾಜಿ ಸ್ಪೀಕರ್ ಆಗಿರುವಂತಹ ನ್ಯಾನ್ಸಿ ಪೆಲೋಸಿ ತಂಡ ಮತ್ತೆ ಆಕ್ಟಿವ್ ಆಗಿದೆ. ಇವತ್ತು ಈ ತಂಡ ಹಿಮಾಚಲ ಪ್ರದೇಶದಲ್ಲಿರುವಂತಹ ಧರ್ಮಶಾಲಾಗೆ ಭೇಟಿ ಕೊಟ್ಟಿದೆ. ಈ ತಂಡದಲ್ಲಿ ನ್ಯಾನ್ಸಿ ಪೆಲೋಸಿ ಮಾತ್ರವಲ್ಲ, House of Foreign Affairs Committee ranking member George Mix, House of Rules Committee ranking member Jim McGovern ಸೇರಿದಂತೆ ಹಲವು ಉನ್ನತ ಮಟ್ಟದ ಸದಸ್ಯರಿದ್ದಾರೆ. ಈ ನಿಯೋಗ ದಲೈಲಾಮರನ್ನ ಭೇಟಿಯಾಗಿದೆ. ಅಷ್ಟೇ ಅಲ್ಲ, ಭಾರತದ ನೆಲದಲ್ಲಿರುವಂತಹ ಟಿಬೇಟಿಯನ್ ಪಾರ್ಲಿಮೆಂಟ್ ಸದಸ್ಯರನ್ನ ಟಿಬೇಟಿಯನ್ ಪಾರ್ಲಿಮೆಂಟ್ ಇನ್ ಎಕ್ಸೈಲ್ ಭೇಟಿ ಮಾಡಿದ್ದಾರೆ. ಇದೇ ವೇಳೆ ಮಾತನಾಡಿದ House of Foreign Affairs Committee chairman Michael McCaul, ಸದ್ಯದಲ್ಲಿಯೇ Tibet ರಿಸಾಲ್ಟ್ ಆಕ್ಟ್ಗೆ America ಅಧ್ಯಕ್ಷ Joe biden ಸಹಿ ಹಾಕಲಿದ್ದಾರೆ ಅಂತ ಹೇಳಿದ್ದಾರೆ. ಇದರ ಇಂಪ್ಯಾಕ್ಟ್ ಅಂತಿಂತದಲ್ಲ. ಜಿಯೋ ಪೊಲಿಟಿಕ್ಸ್ ವಿಚಾರದಲ್ಲಿ ಯಾವ ಯಾವ ಘಟನೆಯೂ ಸ್ವತಂತ್ರವಲ್ಲ, ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್ ಇದ್ದೇ ಇರುತ್ತೆ. ಇಲ್ವೇ ಇನ್ನೊಂದಕ್ಕೆ ಎಫೆಕ್ಟ್ ಮಾಡಬೇಕು ಅಂತ ನಡೆದಂತಹ ಘಟನೆಯಾಗಿರುತ್ತೆ. ಈ ಆಯಾಮದಲ್ಲಿ ಗಮನಿಸಿದ್ರೆ ಇವತ್ತು ಏಷ್ಯಾ ಹೀಗಿರೋದಕ್ಕೆ ಕಾರಣ ಏನು ಮತ್ತು ಹೀಗೆ ಇರೋದಕ್ಕೆ ಹಾಗೂ ಹೀಗೆಯೇ ಇದ್ರೆ ಅಥವಾ ಇನ್ನೂ ಹೆಚ್ಚು ಗೊಂದಲ ಉಂಟಾದ್ರೆ ಲಾಭ ಯಾರಿಗೆ ಅನ್ನೋದನ್ನ ಗಮನಿಸಬೇಕಾಗ್ತದೆ. ಒಂದ್ ವೇಳೆ ನಾಯಿ ಬಾಲ ಸೀದಾ ಆಗಿ Pakistan ಸುಧಾರಿಸ್ತು ಅಂತ ಅಂದ್ಕೊಳ್ಳಿ, ಇನ್ನೊಂದ್ ಕಡೆ ತನ್ನ ವಿಸ್ತರಣಾವಾದಿ ನೀತಿಗೆ China ತಡೆ ಕೊಡ್ತು ಅಂತ ಅಂದ್ಕೊಳ್ಳಿ, ಆಗ ಭಾರತ, China ಮತ್ತು Pakistan ದ ಮಧ್ಯೆ ಮನಸ್ತಾಪ ಕಳೆದು ಆರ್ಥಿಕ ಪ್ರಗತಿ ಒತ್ತು ಕೊಟ್ರೆ ಇಡೀ ಯುರೋಪ್ ಮತ್ತು ಅಮೆರಿಕವನ್ನೇ ಏಷ್ಯಾ ಹಿಂದಕ್ಕಿದ್ರೆ ಅಚ್ಚರಿ ಇಲ್ಲ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಹಾಗೂ ಐತಿಹಾಸಿಕವಾಗಿ ಯಾವುದ್ರಲ್ಲೂ ಕೂಡ ಇವುಗಳಿಗೆ ಸಾಟಿ ಇಲ್ಲದ ಸ್ಥಿತಿ ನಿರ್ಮಾಣವಾಗ್ತದೆ. ಇವತ್ತು ಈ ಮೂರು ರಾಷ್ಟ್ರಗಳ ಮಧ್ಯದಲ್ಲಿ ಅಪನಂಬಿಕೆ ತಾಂಡವವಾಡ್ತಾ ಇರುವ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ ಆರ್ಮ್ಸ್ ರೇಸ್ ನಡೀತಾ ಇದೆ. ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಶಸ್ತ್ರಾಸ್ತ್ರಗಳಿಗೆ ವಿನಿಯೋಗಿಸಬೇಕಾಗಿದೆ. ಅಷ್ಟೇ ಅಲ್ಲ, ಭಾರತ, China ಮತ್ತು Pakistan ಮೂರು ರಾಷ್ಟ್ರಗಳು ನ್ಯೂಕ್ಲಿಯರ್ ಬಾಂಬ್ ಹೊಂದಿರುವ ರಾಷ್ಟ್ರಗಳಾಗಿದ್ದು ಸದಾಕಾಲ ಎಚ್ಚರಿಕೆಯಿಂದ ಇರಬೇಕಾಗಿರುವಂತಹ ಸ್ಥಿತಿ ಇದೆ. ಇಂಥ ಪರಿಸ್ಥಿತಿಯಲ್ಲಿ POKಗೆ ಭೇಟಿ ಕೊಟ್ಟು ಭಾರತ ಮತ್ತು Pakistan ದ ನಡುವೆ ಟೆನ್ಷನ್ ಹೆಚ್ಚಿಸೋದು, ಧರ್ಮಶಾಲೆಗೆ ಭೇಟಿ ಕೊಟ್ಟು ದಲೈಲಾಮರನ್ನ ಭೇಟಿಯಾಗಿ Tibet ರಿಸಾಲ್ಟ್ ಆಕ್ಟ್ ತರ್ತೀವಿ ಅನ್ನೋದು, ತೈವಾನ್ಗೆ ಭೇಟಿ ಕೊಟ್ಟು China ವಿರುದ್ಧ ಗಟ್ಟಿಯಾಗಿ ನಾವು ನಿಮಗೆ ಬಿಲಿಯನ್ ಗಟ್ಟಲೆ ಡಾಲರ್ ಶಸ್ತ್ರಾಸ್ತ್ರವನ್ನ ಕೊಡ್ತೀವಿ, ನಮ್ಮ ಸೈನಿಕರನ್ನೇ ಇಲ್ಲಿ ನಿಲ್ಲಿಸ್ತೇವೆ ಅನ್ನೋದು, ಅತ್ತ Russia ಮತ್ತು Ukraine ಮಧ್ಯದ ಯುದ್ಧ ಯಾವುದೇ ಕಾರಣಕ್ಕೂ ನಿಲ್ಲೋದಕ್ಕೆ ಅವಕಾಶವನ್ನೇ ಕೊಡದೇ ಇರೋದು, ಮಧ್ಯಪ್ರಾಚ್ಯದಲ್ಲಿ ಇಸ್ರೇಲ್ ಮತ್ತು ಇತರ ದೇಶಗಳ ನಡುವೆ ಸದಾ ರಕ್ತಪಾತ ಆಗೋದಕ್ಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಅಥವಾ ಗೊತ್ತಿದ್ದು ಬೆಂಬಲವನ್ನ ಕೊಡೋದು, ಈ ಮೂಲಕ ಪ್ರತಿ ದೇಶಗಳು ತಮ್ಮದೇ ಆದ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕುವಂತೆ ಮಾಡಿ ತನ್ನ ಬೇಳೆಯನ್ನ ಮಾತ್ರ ಸದಾ ಕಾಲ ಬೇಯಿಸಿಕೊಳ್ಳೋಕೆ ಯುರೋಪ್, ಅದರಲ್ಲೂ ಕೂಡ America ಮುಂದಾಗಿದ್ಯಾ ಎಂಬಂತಹ ಪ್ರಶ್ನೆ ಮೂಡೋದಕ್ಕೆ ಕಾರಣವಾಗ್ತಾ ಇದೆ. ಅದೇನೇ ಇದ್ರೂ ಕೂಡ ಜಾಗತಿಕ ರಾಜಕೀಯದ ಚದುರಂಗದಾಟದಲ್ಲಿ ಯಾರು ಯಾರ ಕಾಯಂ ಶತ್ರುವೂ ಅಲ್ಲ, ಯಾರು ಯಾರದೇ ಪರ್ಮನೆಂಟ್ ಮಿತ್ರರೂ ಅಲ್ಲ. ಬದಲಿಗೆ ಪ್ರತಿಯೊಬ್ಬರಿಗೂ ತಮ್ಮದೇ ಹಿತಾಸಕ್ತಿಯೇ ಮೊದಲು. ಹೀಗಾಗಿ ಭಾರತದವರಂತೂ ಮತ್ತಷ್ಟು ಎಚ್ಚರಿಕೆಯಿಂದ ಇರಬೇಕು. ಇನ್ನು ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನ್ನಿಸ್ತು? ಅಮೆರಿಕದ ಈ ನಿಲುವು ನಿಮ್ಮ ಪ್ರಕಾರ ಸರಿಯಾ ತಪ್ಪಾ, ಅಥವಾ ಅದರ ಒಂದು ಒಟ್ಟಾರೆ ಆಟ ನಿಮ್ಗೆ ಏನ್ ಅನಿಸ್ತಾ ಇದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.